K L Rahul modern day cricket ಜಗತ್ತಿನ one of the stylish batter. One day ಮತ್ತು ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಟೀಮ್ ಇಂಡಿಯಾದ ಕೀ ಪ್ಲೇಯರ್, ಮಿಡಲ್ ಆರ್ಡರ್ ಬ್ಯಾಟಿಂಗ್ನ ಮೇನ್ ಪಿಲ್ಲರ್. ಇನ್ನು ಆಟದಲ್ಲಿ ಮಾತ್ರ ಅಲ್ಲ, ಗುಣದಲ್ಲೂ ಕೂಡ ನಮ್ಮ ಕನ್ನಡಿಗ ಪಕ್ಕಾ ಕ್ಲಾಸ್. ಕಳೆದ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ರಾಹುಲ್ ಹಲವು ಬಾರಿ ಅಭಿಮಾನಿಗಳ ಮನ ಗೆದ್ದಿದ್ರು. ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಶತಕ ಬಾರಿಸಲು ಪ್ರಮುಖ ಕಾರಣನೇ ರಾಹುಲ್. ಭಾರತದ ಗೆಲುವಿಗೆ ಮತ್ತು ಕೊಹ್ಲಿ ಶತಕಕ್ಕೂ ಸೇಮ್ ರನ್ ಬೇಕಾಗಿತ್ತು. ಈ ವೇಳೆ ರಾಹುಲ್ ಸಿಂಗಲ್ಸ್ ನಿರಾಕರಿಸಿ ಕೊಹ್ಲಿಗೆ ಹೆಚ್ಚು ಸ್ಟ್ರೈಕ್ ನೀಡಿದ್ರು. ಆ ಮೂಲಕ ಕೊಹ್ಲಿ ಶತಕ ದಾಖಲಿಸಲು ಕಾರಣರಾದರು. ಇದೇ ಪಂದ್ಯದಲ್ಲಿ ತಮಗೆ ಬರಬೇಕಾಗಿದ್ದ ಬೆಸ್ಟ್ ಫೀಲ್ಡರ್ ಮೆಡಲ್ ಅನ್ನ ರವೀಂದ್ರ ಜಡೇಜಾಗೆ ಬಿಟ್ಟುಕೊಟ್ಟಿದ್ರು. ಇನ್ನು ರಾಹುಲ್ ಆನ್ the ಫೀಲ್ಡ್ನಲ್ಲಿ ಮಾತ್ರ ಅಲ್ಲ, ಆಫ್ the ಫೀಲ್ಡ್ನಲ್ಲೂ ಜೆಂಟಲ್ಮೆನ್. ಯಾರ ತಂಟೆಗೂ ಹೋಗಲ್ಲ, ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಇರ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ರಾಹುಲ್ ರದ್ದು ಅದೇ ಸ್ವಭಾವ. ಸ್ಕೂಲ್ನಲ್ಲಿ ಒಮ್ಮೆಯೂ ಟೀಚರ್ರಿಂದ ಬಯಸಿಕೊಂಡವರಲ್ಲ, ಪನಿಷ್ಮೆಂಟ್ಗೆ ಗುರಿಯಾದವರಲ್ಲ. ಆದರೆ ಐದು ವರ್ಷಗಳ ಹಿಂದೆ ಅದೊಂದು ಘಟನೆಯಿಂದ ರಾಹುಲ್ ಬ್ಯಾಡ್ ಬಾಯ್ ಅಂತ ಅನ್ಸಿಕೊಂಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಹಾರ್ದಿಕ್ ಪಾಂಡ್ಯ ಜೊತೆಗೂಡಿ ಕಾಫಿ ವಿತ್ ಕರಣ್ ಟಾಕ್ ಶೋನಲ್ಲಿ ಭಾಗವಹಿಸಿದ್ರು. ಈ ಶೋನಲ್ಲಿ ಹಾರ್ದಿಕ್ ಮತ್ತು ರಾಹುಲ್ ಕೆಲ ವಿವಾದಾತ್ಮಕ ಮಾತುಗಳನ್ನಾಡಿದ್ರು. ಅದರಲ್ಲೂ ಹಾರ್ದಿಕ್ ಮಹಿಳೆಯರ ಬಗ್ಗೆ ಕೀಳಾಗಿ ಮಾತನಾಡಿದ್ರು. ಈ ಮೂಲಕ ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗಿದ್ರು. ಇದರಿಂದ ಬಿಸಿಸಿಐ ಕೆಲ ದಿನಗಳ ಕಾಲ ಇವರಿಬ್ಬರನ್ನ ಬ್ಯಾನ್ ಮಾಡಿತ್ತು. ಹಾರ್ದಿಕ್ ಪಾಂಡ್ಯ ಸಹವಾಸದಿಂದಾಗಿ ರಾಹುಲ್ ಇಮೇಜ್ ಕೂಡ ಡ್ಯಾಮೇಜ್ ಆಗಿತ್ತು. ಆ ಕಹಿ ನೆನಪು ಇಂದಿಗೂ ಕೂಡ ರಾಹುಲ್ರನ್ನ ಕಾಡ್ತಿದೆ. ಕಾಫಿ ಅಂದ್ರೆ ಸಾಕು ರಾಹುಲ್ ಬೆಚ್ಚಿ ಬೀಳ್ತಿದ್ದಾರೆ. ಇದನ್ನೆಲ್ಲ ನಾವು ಹೇಳ್ತಿಲ್ಲ, ಖುದ್ದು ಅವರೇ ಹೇಳಿದ್ದಾರೆ ಕೇಳಿ. ಕಾಫಿ ವಿತ್ ಕರಣ್ ಅದೊಂದು ಬೇರೆಯದ್ದೇ ಲೋಕ. ಅದು ನನ್ನನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಟೀಮ್ ಇಂಡಿಯಾಗೆ ಆಯ್ಕೆಯಾಗೋದಕ್ಕಿಂತ ಮೊದಲು ನಾಚಿಕೆ ಸ್ವಭಾವದವನಾಗಿದ್ದೆ, ಯಾರೊಂದಿಗೂ ಹೆಚ್ಚು ಮಾತನಾಡ್ತಾ ಇರಲಿಲ್ಲ. ಟೀಮ್ ಇಂಡಿಯಾಗೆ ಆಯ್ಕೆಯಾದ ಮೇಲೆ ನೂರು ಮಂದಿ ಎದುರಿಗೆ ಇದ್ದರೂ ಮಾತನಾಡೋದನ್ನ ಅಭ್ಯಾಸ ಮಾಡಿಕೊಂಡೆ. ಆದರೆ ಈಗ ಹಾಗೆ ಮಾತನಾಡೋದಕ್ಕೆ ಭಯವಾಗುತ್ತೆ. ಕಾಫಿ ವಿತ್ ಕರಣ್ ಶೋ ನನ್ನ ಮೇಲೆ ಸಾಕಷ್ಟು ಪ್ರಭಾವ ಬೀರಿದೆ. ಆ ಸಂದರ್ಶನದಿಂದಾಗಿ ಸಸ್ಪೆನ್ಷನ್ ಶಿಕ್ಷೆ ಎದುರಿಸಬೇಕಾಯಿತು. ನಾನು ಸ್ಕೂಲ್ನಲ್ಲಿ ಸಸ್ಪೆಂಡ್ ಆಗಿರಲಿಲ್ಲ, ಪನಿಷ್ಮೆಂಟ್ಗೆ ಗುರಿಯಾಗಿರಲಿಲ್ಲ. ಅಂದ ಹಾಗೆ ರಾಹುಲ್ ಈ ಶೋನಲ್ಲಿ ಸೆನ್ಸಿಬಲ್ ಆಗಿಯೇ ಮಾತನಾಡಿದ್ರು. ಆದರೆ ಸಹವಾಸ ದೋಷ ಅವರನ್ನ ಕೆಟ್ಟವನಾಗಿ ಬಿಂಬಿಸಿತು. ಹೌದು, ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಎನ್ನುವಂತೆ ರಾಹುಲ್ ಹಾರ್ದಿಕ್ ಪಾಂಡ್ಯ ಜೊತೆ ಗೆಳೆತನ ಬೆಳೆಸಿ ಕೆಟ್ಟರು. ಅಂದು ರಾಹುಲ್ ಪ್ಲೇ ಬಾಯ್ ಪಾಂಡ್ಯ ಜೊತೆಗೆ ಆ ಶೋಗೆ ಹೋಗದೇ ಇದ್ದಿದ್ರೆ ಬ್ಯಾನ್ ಆಗ್ತಾ ಇರಲಿಲ್ಲ. ಆದರೆ ಬ್ಯಾನ್ ಶಿಕ್ಷೆಯ ನಂತರ ಪಾಠ ಕಲಿತ ರಾಹುಲ್ ಹಾರ್ದಿಕ್ ಜೊತೆ ಫ್ರೆಂಡ್ಶಿಪ್ ಬ್ರೇಕ್ ಮಾಡಿಕೊಂಡ್ರು. ಒಟ್ಟಿನಲ್ಲಿ ಒಂದು ಕೆಟ್ಟ ಘಟನೆ ಒಬ್ಬ ಮನುಷ್ಯನ ಮೇಲೆ ಅದೆಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ರಾಹುಲ್ ಸಾಕ್ಷಿ. ಇನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ವರ್ಷ ಭಾರತೀಯ ಕ್ರಿಕೆಟ್ ಪಾಲಿಗೆ ನಿವೃತ್ತಿಯ ವರ್ಷ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಒಬ್ಬರ ಹಿಂದೊಬ್ಬರಂತೆ ಹಲವು ಆಟಗಾರರು ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಒಟ್ಟು ಎಂಟು ಜನ ನಿವೃತ್ತಿಯಾಗಿದ್ದಾರೆ. ಇದೀಗ ಟೀಂ ಇಂಡಿಯಾದ ಗಬ್ಬರ್ ಸಿಂಗ್, ಪಂಜಾಬ್ ಪುತ್ತರ್ ಶಿಖರ್ ಧವನ್ ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಟೀಂ ಇಂಡಿಯಾ ಜೊತೆಗಿನ ಹದಿನಾಲ್ಕು ವರ್ಷಗಳ ಜರ್ನಿಗೆ ಗುಡ್ ಬೈ ಹೇಳಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಪಂದ್ಯದ ಮೂಲಕ ಟೀಂ ಇಂಡಿಯಾಗೆ ಪದಾರ್ಪಣೆ ಮಾಡಿದ್ರು. ನಂತರ ಟಿ ಟ್ವೆಂಟಿ ಮತ್ತು ಟೆಸ್ಟ್ ತಂಡಕ್ಕೆ ಎಂಟ್ರಿ ನೀಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ಧವನ್ ನೂರ ಅರವತ್ತ ಏಳು ಏಕದಿನ ಪಂದ್ಯವನ್ನ, ಅರವತ್ತ ಎಂಟು ಟಿ ಟ್ವೆಂಟಿ ಮತ್ತು ಮೂವತ್ತ ನಾಲ್ಕು ಟೆಸ್ಟ್ ಪಂದ್ಯಗಳನ್ನಾಡಿದ್ದಾರೆ. ಇಲ್ಲಿಗೆ ಅವರ ಕ್ರಿಕೆಟ್ ಪಯಣವನ್ನ ಮುಗಿಸಿದ್ದಾರೆ. ಈ ನಿವೃತ್ತಿ ವರ್ಷದ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.